ಮಾಮ, ನಿನ್ನ ಕಾಲು ಎಷ್ಟು ಬೆಳ್ಳಗದಾವಲ್ಲ.
ಏನಿಲ್ಲ ಹಳೆ ದಿನ ಸಾಕ್ಸಾಕ್ತೀನಿ.
ಮತ್ತು ನಾ ದಿವ್ಸಲು ಅಂಡರ್ವೇರ್ ಹಾಕ್ತೀನಲ್ಲ.
ಹೆಂಗೈತೆ ಮೈಗೆ?
ಒಂಥರ ಮುಲ್ಮುಲ ಅಂತ ಐತೆ.
ಹೋಗೋ.
ನೀನ್ ಹೋಗಿ.
ಏಯ್, ನೀನ್ ಹೋಗೋ.
ಏನಿವ್ರ ಅಪ್ಪಂದು ರಸ್ತೆ ತಗಡು.
ಏನ್ ಹಂಗ್ ನೋಡ್ತಿದ್ಯಾ?
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ? ಅಯ್ಯೋ.
ಹೆಂಗೈತೆ?
ನಮ್ ಸ್ವಾಮಿಗಳು ಒಂಥರ ಪವರ್ಫುಲ್ ಮ್ಯಾನ್ಸ್ ಇದ್ದಂಗೆ. ಅವರು ತಿರ್ಸಿ ಶಾಪ ಕೊಟ್ಬಿಟ್ರೆ, ಮೊದ್ಲೇ ನೀನು ಸಿಳ್ಳೆ ಕ್ಯಾತಿದ್ದಂಗಿದೀಯಾ, ಆಮೇಲೆ ಮಗನೇ ನಿಮ್ಮ ಅವನು ಒತಿ ಕ್ಯಾತಾದಂಗ ಆಗ್ಬಿಡ್ತೀಯ. ನಮ್ ಸ್ವಾಮಿಗಳು.
ಕಾಕ, I love you.
ಏ, ಅದು ಕರಿ I love you ಐತಿಲ್ಲ.
ನೀನ್ ಬೆಳಗದೇನ ಕಾಕ?
ಅಮ್ಮ, ಎಲ್ಲಾರು ಲಗ್ನ ಆಗತ್ತಾರ, ನಿಂದ ಯಾವಾಗ?
ನಾ ನನ್ನ ಕಾಲ್ ಮ್ಯಾಗ ನಿಂದ್ರ ಮಟ್ಟ ಒಟ್ಟ ಲಗ್ನ ಪಗ್ನ ಆಗಂಗಿಲ್ಲಪ್ಪ.
ಈಗೇನು ಸಾಮಾನ್ಯನಾಗ ನಿಂತೇನ?
ತಮ್ಮ, ನಿನಗೆ ದೆವ್ವಗಳು ಕಂಡ್ರ ಅಂಜಿಕಿಲ್ಲನ?
ಇಲ್ಲ ಅಣ್ಣ, ನಿನ್ ಜೊತೆ ಇರ್ತಿರ್ಲ, ರೂಢಿ ಆಗ್ಬಿಟ್ಟದ ನನಗೆ. ಅಣ್ಣ, ಒಟ್ಟ ಅಂಗಡಿ ಗಿರಾಕಿನ ಬರಾಗ್ಯಾವ ಅಣ್ಣ.
ಎಲ್ಲಿ ಐತೋ ಅಂಗಡಿ?
ಇನ್ನ ಅಂಗಡಿನ ಇಟ್ಟಿಲ್ಲ ಅಣ್ಣ.
ಎಲ್ಲ ಬಿಟ್ಟು ಕೊಡ್ತೀನಿ ರೊಕ್ಕ ರೊಕ್ಕ ರೊಕ್ಕ.
ಭಾಳ ಏನು ಬೇಡ, ಒಂದು ಎಗ್ ರೈಸ್ ಹೇಳ್ಕೊಡು.
ನನ್ಗೊಂದು ಸ್ಟಿಂಗ್.
लेकिन ये साला कर क्या रहा है यहाँ?
ದೋಸ್ತ್, ಸ್ವಲ್ಪ ಅಡ್ಡಾಕ್ತಾನ, ತೆಲ್ಮಿ ಕಟ್ಕೊಡ್ಲ. ಹೌದಾ? ತಗೋ. ಯಾರ್ದದ? ನಂದ. ಯಾಕ? ನೋಡೋಣ ಅನಿಸ್ತದ, ಸೇಮ್ ನಿನ್ ಕಲರ್ ಆಗಿತ್ಲ.
ದೋಸ್ತ, ಹೇಳ, ಟೈಮ್ ಭಾಳ ಆಗೈತಿ.
ಅದಕ್ಕ?
ಹೊರಗೆ ಅಡ್ಡಾಡ್ಬೇಡ.
ಯಾಕ?
ಭಾಳ ಬೆಳಗಿದಿಲ್ಲ, ಮಂದಿ ಕಾಂತಿ, ಅದಕ್ಕೆ.
ದೋಸ್ತ್, ಹೊಟ್ಟೆ ಒಂದ್ ಬಾಳ ಬಂದೈತಿ, ಅವನವನ ತೆಳಗಾಗಬೇಕಾಗೈತಿ.
ಕೆಳಗಾಗಿ ಏನ್ ಮಾಡ್ತಿ? ಮೊದಲು ಬೆಳಗಾಗೋ ಕರಿಯ.
ಅಣ್ಣಾರ, ನಂಬರಿಗೆ ಫೋನ್ ಹಚ್ಕೊಡ್ರಿ. ನಂಬರ್ ಹೇಳ್ರಿ. 5236.
ತಡಿ ಮರ, ಅದು ಸ್ವಿಚ್ ಆಫ್ ಐತೆ ನೋಡ್ತಮ್ಮ.
ಪ್ರತಿ ಕ್ಷಣ ಕೈ ಮುಗಿತೇವೆ ನಾವು, ಪ್ರತಿ ದಿನ ಕಾಯಿ ಹೊಡಿತೇವೆ ನಾವು, ಪ್ರತಿ ಸಲ ಹಾಕ್ತಿರ್ತೇವೆ ನಾವು ಹೊಸ ಅಪ್ಲಿಕೇಶನ್.
ದೋಸ್ತ, ನಿಮ್ಗೊಂದು ಜಾಸ್ತಿ ಸ್ಟೆಪ್ ಹೇಳ್ಕೊಳ್ಳಿ ಹೇಳ. ಅಲ್ಲ, ನೀ ಹಂಗ್ ಮಾಡ್ತೀರ, ನಮ್ಮ ನೋಡ.
ಬಾರೋ ಮಾಮ, ಎಲ್ಲಿದಿ? ಏನು ಈ ಕಾಡ್ ಹೊಂಟಿದಿ?
ಇಲ್ಲೇ ಗುಡಿ ಹೊಂಟಿನ, ಬರ್ತೀರನ?
ಬಾರೋ ಮಾಮ, ನಾವು ಭಾಳ ದಿವಸ ಆತು ಮಾಮ.
ಗುಡಿಗೆ ಹೋಗಿಲ್ಲ. ಹಂಗಾರ ಹೋಗೋಣ. ಬರ್ಲಿ, ಇಲ್ಲೇ ನಿಂತ್ರಲ್ಲ, ಗುಡಿಗೆ ಹೋಗೋಣ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಣ್ಣಾರ, ಇದ್ರ ಬಗ್ಗೆ ಏನ್ರ ಗೊತ್ತ ನಿಮಗೆಲ್ಲ?
ಕೇಳ್ರಿ, ಎಲ್ಲ ಕೇಳ್ರಿ. ಮೊದಲೆಲ್ಲ ನಮ್ಮ ಮುತ್ಯಾಗಳು ಮೇಸ್ತ್ರಿ ಇದ್ರಿ.
ಇದನ್ನ ಕಟ್ಸಿದ ಮುತ್ಯಾನ ಹೆಸರು ಏನ್ರಿ?
ನಮ್ಮ ಮುತ್ಯಾನ ಹೆಸ್ರ ನನಗೆ ಗೊತ್ತಿಲ್ಲ ಮರ, ಇವ್ರದೇನು ಹೇಳು.
ಎಲ್ಲಿ ಯಾವ
ನನ್ ಬಿಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ. ಪಾಪ ಅವನ್ಗೆ ಹೆಣ್ ಕೊಟ್ಟರು ಗುರು, ಸರಿ ಇಲ್ಲ ಅದು ಪಳ್ಳು. ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ. ಅದಕ್ಕೆ ಯಾವ್ದೋ ಒಂದ್ ಕರ್ಗೋ.
ದೋಸ್ತ, ತಂಡಿ ಭಾಳ ಹಸಿತ್ತು. ದೋಸ್ತ, ಸಿಂಗಲ್ ಇದೀವಿ, ಏನ್ ಮಾಡಕ್ಕಾಗಲ್ಲ. ಇನ್ನೊಂದ್ 4 ತಿಂಗಳ ಪ್ಯಾಸಿಗೆ ಬರ್ತತಿ.
ದಿನ ಸ್ನಾನ ಮಾಡ್ತೀಯನೋ? ಥೂ, ಅಸಹ್ಯ.
ಕುರ್ಕುರ್.
ನಿಮ್ಮ ಹಲ್ಲಲ್ಲಿ ನೋವಿದೆ? ಹಂಗಾದ್ರೆ ನಮಗ್ ಕೊಡು.
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು. ಗೆಟ್ ಔಟ್, ಗೆಟ್ ಔಟ್ ಅಂದ್ರೆ ತಿರುಗಿ ನೋಡ್ದಂಗ್ ಹೋಯ್ತಾರ ಅವೇಗ್ ನನ್ ಮಗನೇ ಅಂತ.
ದೋಸ್ತ, ನನಗೆ ಎಲ್ಲಾರು ಕರಿಯ ಕರಿಯ ಅಂತಾರ್ಲೇಪ್ಪ, ನಾ ಕರ್ಗದೀನಿ ಅಲ್ಲೇ.
ಹಂಗೇನ್ ಕಾಣಂಗಿಲ್ಲ ಬಿಡ್ಲೆ.
ದೋಸ್ತ, ಇಲ್ಲೇ ಅದೀನ್ಲೇ.
Karnataka only Kannada song ಏ ಹಾಕ್ಲೆ.
ಏನಪ್ಪಾ ಹಳೆ ಮಾವ, ಹೆಂಗ್ ಕೂತೀರಿ?
ಮತ್ತೆ ಕುಂದ್ರ ಹೋಗ್ಬಾನ.
ಮರೆ ನೀವು ಹೆಂಗಾರ ಕುಂದ್ರ, ನಮ್ಗೇನಾಗೋದು?
ಬಂಗಾರ. ನಮ್ಮ ಶಿವ ಗಾಂಡ ಐತ್ ನೋಡಪ್ಪ, ಅವ್ನು ಪಾಸಿ ಬಿದ್ದತ್ತು.
ಬಂಗಾರ್ಲಿ.
ಜಗಳಾಡಕತ್ತಾರಲ್ಲ ನಾವು. ಲೇ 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 ಮಕ್ಕಳ, ಯಾಕೆ ಜಗಳ ಆಡ್ತಿರ್ಲಿ? ಅದ ನನ್ನ ಲವರ್ದ ಐತದ.
ಲೇ, ನಿನ್ ಎಲ್ಲಿ ಲವರ್ ಅದಾಳೆ? ನಾನ ಇನ್ನೇ ಹೋಗುದಿಲ್ಲ, ಪಾಸಿದೈತದ. ಏ ದೋಸ್ತ, ನಿನ್ ಲವರ್ ಮದುವೆ ಆತತ್ ಲೇಪ.
ಕ್ಯಾಡ್ಬರಿ ಡೇರಿ ಮಿಲ್ಕ್, ಏನೇ ಒಳ್ಳೇದಾಗಲಿ ಬಾಯಿ.
ಬರೀ ಇಂಥದೆಯಾ?
ಗಾಂಧಿ ಸರ್ಕಲ್ ಎಲ್ಲಿ ಬರ್ತೈತ್ರಿ?
ಗಪ್ ರೇಟ ಹಿಂಗೋ ರೈಟ್ ಹೊಳಿದ್ರಲ್ಲಿ ಇಂದಿರಾ ಕ್ಯಾಂಟೀನ್ ಬರ್ತೈತ್ರಿ. ಏ ಗಪ್ರಿ. ಹಂಗ ಮುಂದ್ ಹೋದ್ರ ಒಂದ್ ಎಗ್ರೆಸ್ ಅಂಗಡಿ ಬರ್ತೈತ್ರಿ. ಏ ಗಪ್ರಿ. ಹಂಗ ಮುಂದ್ ಹೋದ್ರ ಜಿಯೋ ಆಫೀಸ್ ಬರ್ತೈತ್ರಿ. ಏ ಗಪ್ರಿ.
A few moments later.
ಹಿಂಗ ಮುಂದ್ ಹೋದ್ರ
ಓ ಸಾಕು.
इसको कहीं देखा है।
ಇಲ್ಲಿ ಒಳ್ಳೆ ಎಣ್ಣೆ ಅಂಗಡಿ ಎಲ್ಲಿ ಸಿಗ್ತತ್ರಿ? ಒಳ್ಳೆ ಎಣ್ಣೆ ಬಾಯಾಗ ನಾನು ಯಾಕ್ರಿ ಅಣ್ಣಾರ, ಹಂಗ್ಯಾಕ್ ಮಾತಾಡ್ತೀರಿ ಅಣ್ಣಾರ? ಯಾಕ್ರಿ ಅಣ್ಣಾರ, ತಗೋಲ್ಲ ಕಲ್ಗಿಲ್ಲ? ನೀ ತಗೋತಿ ಕಲ್ಲ, ಹೋಗ ನಿಮ್ಮ ಮಾವನದು.
इसको कहीं देखा है।
ಬಾಳ ಬೆಟ್ಟಾಗಿ ಏನಾರ ಹೇಳಬಲ್ಲ ಅಡ್ರೆಸ್.
ಅಡ್ರೆಸ್ ಹೇಳ್ಬೇಕಾ? ಅಡ್ರೆಸ್.
ಎಷ್ಟಿರ್ತಲ್ಲ ಸಾಲ? ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ 50,000 ಕೊಡ್ಲೆ ಸಾಕು.
ಏನ್ಲೇಪ್ಪ, ಅವ್ನ ಹುಡುಗಿ ಸಲ ಎಟ್ ಸಹಾಯ ಆಗತ್ತಿ, ನಾವು ನಮ್ಮನ್ನ ಎಲ್ಲಾರನ್ನು ಬಿಟ್ಟು.
ಹೌದ್ಲೇಪ್ಪ, ನಾನು ಆಕಿಗೆ ಜೀವ ಜೀವ ಕೊಡ್ತೀನಿ. ಆಕಿ ಏನ ಹೇಳಿದ್ರು ಮಾಡ್ತೀನಿ ಲೇಪ ನಾನು.
ಆಕಿ ಬೆಳಗಾಗಂದ್ರೆ ಏನ್ ಮಾಡ್ತಿ?